KSRTC NWKRTC ಮತ್ತು ಬಿಎಂಟಿಸಿಯಲ್ಲಿ ಚಾಲಕ ಮತ್ತು ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ತರಬೇತಿ ಭತ್ಯೆ ಎಷ್ಟು ನೀಡಲಾಗುವುದು ಮತ್ತು ವೇತನ ಶ್ರೇಣಿ ಎಷ್ಟು ಸಿಗುತ್ತದೆ, ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ, ಈ ಒಂದು ನೋಟಿಫಿಕೇಷನ್ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ N W K R T ಸಿಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡ್ರೈವರ್ ಮತ್ತು ಡ್ರೈವರ್ ಕಮ್ ಕಂಡಕ್ಟರ್ ಹುದ್ದೆಗೆ ನೇಮಕಾತಿ ಈಗ ವೆರಿಫಿಕೇಷನ್ ಮುಗಿದಿದೆ. ಈ ಒಂದು ನೋಟಿಫಿಕೇಷನಲ್ಲಿ ನಿಮಗೆ ಇಲ್ಲಿ ನೀವು ಚಾಲಕ ಎರಡು ಸಾವಿರದ ಐದುನೂರ ಹುದ್ದೆ, ಅದೇ ರೀತಿ ಚಾಲಕ ಪರಿಶಿಷ್ಟ ಜಾತಿ ಹಿಂಬಾಗಿ ಐವತ್ತ ಐದು, ಇತರೆ ಎರಡು ನೂರ ಐವತ್ತ ಒಂಬತ್ತು ಅಂತ ಇದೆ. ಸಂಪೂರ್ಣ ಮಾಹಿತಿ ಈ ನೋಟಿಫಿಕೇಷನಲ್ಲಿ ಇದೆ. ಅದೇ ರೀತಿ ಇದಕ್ಕೆ ಸ್ಯಾಲರಿ ನೋಡುವುದಾದರೆ, ನಿಮಗೆ ತಿಂಗಳ ಮಂತ್ಲಿ ಸ್ಯಾಲರಿ ಸಂಬಳ ನೋಡುವುದಾದರೆ, ಈ ನೋಟಿಫಿಕೇಷನಲ್ಲಿ ಅವರು ತಿಳಿಸಿದ್ದಾರೆ. ತರಬೇತಿ ಅವಧಿ ಮತ್ತು ಭತ್ಯೆ ಅಂತ. ಆಯ್ಕೆಗೊಂಡ ಅರ್ಹ ಅಭ್ಯರ್ಥಿಯನ್ನು ಎರಡು ವರ್ಷಗಳ ಕಾಲ ಕೆಲಸದ ಮೇಲೆ ತರಬೇತಿಗೆ, ಆನ್ the job trainee, ನಿಯೋಜಿಸಲಾಗುವುದು. ಸದರಿ ಅವಧಿಯಲ್ಲಿ ಈ ಕೆಳಕಂಡಂತೆ ಮಾಸಿಕ ತರಬೇತಿ ಭತ್ಯೆಯನ್ನು ನೀಡಲಾಗುವುದು. ಚಾಲಕ ಹುದ್ದೆಗೆ ಯಾರೆಲ್ಲ ಸೆಲೆಕ್ಟ್ ಆಗುತ್ತೀರಿ ಅಂಥವರಿಗೆ ಒಂದು ವರ್ಷದ ಟ್ರೈನಿಂಗ್ ಅವಧಿಯಲ್ಲಿ ಹತ್ತು ಸಾವಿರ ಮತ್ತು ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ಯಾರೆಲ್ಲ ಸೆಲೆಕ್ಟ್ ಆಗುತ್ತೀರಿ ಅಂಥವರಿಗೆ ಒಂಬೈನೂರ ಸಾರಿ ಒಂಬತ್ತು ಸಾವಿರದ ನೂರು ರೂಪಾಯಿ ಭತ್ಯೆ ನೀಡಲಾಗುವುದು. ವೇತನ ಶ್ರೇಣಿ: ಎರಡು ವರ್ಷಗಳ ಕೆಲಸದ ಮೇಲೆ ತರಬೇತಿ ಅವಧಿಯನ್ನು ತೃಪ್ತಿಕರವಾಗಿ ಪೂರೈಸಿದ್ದಲ್ಲಿ ಅಂಥವರಿಗೆ ಚಾಲಕ ಮತ್ತು ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ಹನ್ನೆರಡು ಸಾವಿರದ ನಾಲ್ಕುನೂರರಿಂದ ಹತ್ತೊಂಬತ್ತು ಸಾವಿರದ ಐದುನೂರ ಐವತ್ತು ರೂಪಾಯಿವರೆಗೂ ಸಂಬಳ ನೀಡಲಾಗುವುದು. ಇದು ಎನ್ ಡಬ್ಲ್ಯೂ ಅವರ ಒಂದು ತರಬೇತಿ ಭತ್ಯೆ ಮತ್ತು ವೇತನ ಶ್ರೇಣಿ ಆಗಿದೆ. ಈಗ ಕೆ ಎಸ್ ಆರ್ ಟಿ ಸಿನಲ್ಲಿ ಯಾವ ರೀತಿ ತರಬೇತಿ ಭತ್ಯೆ ಮತ್ತು ವೇತನ ಶ್ರೇಣಿ ನೀಡಲಾಗುವುದು ಅಂತ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ K S R T C ಎರಡು ಸಾವಿರದ ಇಪ್ಪತ್ತರ ನೋಟಿಫಿಕೇಷನ್, ಚಾಲಕ ಮತ್ತು ಚಾಲಕ ಕಮ್ ನಿರ್ವಾಹಕ ಹುದ್ದೆಯ ಒಂದು ನೋಟಿಫಿಕೇಷನ್. ಈ ಇವರ ಒಂದು ವೆರಿಫಿಕೇಷನ್ ಈಗ ನಡೀತಾ ಇದೆ. ಓನ್ಲಿ ಅವರು ಚಾಲಕ ಹುದ್ದೆಗೆ ಒಂದು ಸಾವಿರದ ಎರಡುನೂರಿಗೆ ಹುದ್ದೆಗೆ ಕರೆದಿದ್ದರು, ಬಟ್ ಅವರು ವೆರಿಫಿಕೇಷನ್ ಇನ್ನೂ ಕೂಡ ಸ್ಟಾರ್ಟ್ ಆಗಿಲ್ಲ. ಓನ್ಲಿ ಚಾಲಕ ಕಮ್ ನಿರ್ವಾಹಕ ಡಿಕಮ್ಸಿ ಅವರ ವೆರಿಫಿಕೇಷನ್ ನಡೀತಾ ಇದೆ. ಟೋಟಲ್ ಎರಡು ಸಾವಿರದ ಐದುನೂರ ನಲವತ್ತ ಐದು ಜನರಿಗೆ ಕರೆದಿದ್ದಾರೆ. ಇವರ ಒಂದು ಭತ್ಯೆ, ತರಬೇತಿ ಭತ್ಯೆ ಮತ್ತು ವೇತನ ಶ್ರೇಣಿ ನೋಡುವುದಾದರೆ, ತರಬೇತಿ ಅವಧಿ, ಭತ್ಯೆ ಹಾಗೂ ವೇತನ ಶ್ರೇಣಿ. ಆಯ್ಕೆಗೊಂಡ ಅಭ್ಯರ್ಥಿಗಳನ್ನು ಹುದ್ದೆಯ ಎರಡು ವರ್ಷಗಳ ಕಾಲ ಕೆಲಸದ ಮೇಲೆ ತರಬೇತಿಗೆ ನಿಯೋಜಿಸಲಾಗುವುದು. ಸದರಿ ತರಬೇತಿ ಅವಧಿಯಲ್ಲಿ ಚಾಲಕರು ಚಾಲಕರ ಮಾಸಿಕ ಹತ್ತು ಸಾವಿರ ರೂಪಾಯಿ, ಚಾಲಕ ಕಮ್ ನಿರ್ವಾಹಕರಿಗೆ ಒಂಬತ್ತು ಸಾವಿರದ ನೂರು ರೂಪಾಯಿ ತರಬೇತಿ ಭತ್ಯೆ ಪಾವತಿಗೆ ನಿಯಮಾನುಸಾರ ಅರ್ಹರಿರುತ್ತಾರೆ. ಒಂದು ಕೇ ಒಂದು ವೇಳೆ ಚಾಲಕ ಕಮ್ ನಿರ್ವಾಹಕರಾಗಿ ಎರಡು ಹುದ್ದೆಗಳ ಕರ್ತವ್ಯ ನಿರ್ವಹಿಸಿದಲ್ಲಿ ಪ್ರಚಲಿತ ನಿಯಮಾವಳಿಗಳ ಪ್ರಕಾರ ವಿಶೇಷ ಭತ್ಯೆ ಹಾಗೂ ಅನ್ವಯಿಸುವ ಇತರ ಭತ್ಯೆ ಅರ್ಹರಾಗುತ್ತಾರೆ. ಆಯ್ಕೆಗೊಂಡ ಅಭ್ಯರ್ಥಿಗಳು ಎರಡು ವರ್ಷಗಳ ತರಬೇತಿ ಅವಧಿಯನ್ನು ತೃಪ್ತಿಕರವಾಗಿ ಪೂರೈಸಿದಲ್ಲಿ ಖಾಯಂ ಪೂರ್ವ ಪರೀಕ್ಷಾರ್ಥ ಸೇವೆಯಲ್ಲಿ ನೇಮಕಗೊಳಿಸಿ ಕಾಲಿಕ ವೇತನ ಶ್ರೇಣಿ ಹನ್ನೆರಡು ಸಾವಿರದ ನಾಲ್ಕುನೂರರಿಂದ ಹತ್ತೊಂಬತ್ತು ಸಾವಿರದ ಐದುನೂರ ಐವತ್ತು. ಸೇಮ್ ಎನ್ ಡಬ್ಲ್ಯೂ ಮತ್ತು ಕೆ ಎಸ್ ಆರ್ ಟಿ ಸಿಯವರ ತರಬೇತಿ ಭತ್ಯೆ ಮತ್ತು ವೇತನ ಶ್ರೇಣಿ ಸೇಮ್ ಆಗಿರುತ್ತದೆ. ನೀವು ಇಲ್ಲಿ ನೋಡಬಹುದು. ಈಗ ಬಿ ಎಮ್ ಟಿ ಸಿಗೆ ಈಗ ಪರೀಕ್ಷೆ ನಡೆಸಲಾಗುತ್ತಿದೆಯಲ್ಲ, ಆ ಒಂದು ಕಂಡಕ್ಟರ್ ಹುದ್ದೆಗೆ ಅವರ ಒಂದು ವೇತನ ಶ್ರೇಣಿ ಯಾವ ರೀತಿ ಇರುತ್ತದೆ ಅಂತ ಸಂಪೂರ್ಣ ಮಾಹಿತಿಯನ್ನು ಈಗ ತಿಳಿಸಿಕೊಡುತ್ತೇನೆ. ಟಿ ಸಿ ಅವರ ನೋಟಿಫಿಕೇಷನಲ್ಲಿ ನಿಮಗೆ ಗೊತ್ತಿದೆ, ಎಚ್ ಕೆ ಮತ್ತು ನಾನ್ ಎಚ್ ಕೆ ಈಗ ಜುಲೈ ಹದಿನಾಲ್ಕನೇ ತಾರೀಕಿಗೆ ಎಚ್ ಕೆ ಅವರಿಗೆ, ನಾನ್ ಎಚ್ ಕೆ ಅವರಿಗೆ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಎಕ್ಸಾಮ್ ನಡೆಸಲಾಗುವುದು. ಅವರಿಗೆ ಯಾವ ರೀತಿ ತರಬೇತಿ ಭತ್ಯೆ ಮತ್ತು ವೇತನ ಶ್ರೇಣಿ ನೀಡುತ್ತಾರಂತ ತಿಳಿಸಿಕೊಡುತ್ತೇನೆ. ನೋಡಿ, ತರಬೇತಿ ಅವಧಿ, ಭತ್ಯೆ ಮತ್ತು ವೇತನ ಶ್ರೇಣಿ. ಆಯ್ಕೆಯಾದ ಅಭ್ಯರ್ಥಿಗಳನ್ನು ಒಂದು ವರ್ಷಗಳ ಕಾಲ ಕೆಲಸದ ಮೇಲೆ ತರಬೇತಿ, ಆನ್ the job training ಯಾಗಿ ನಿಯೋಜಿಸಲಾಗುವುದು. ಈ ತರಬೇತಿ ಅವಧಿಯಲ್ಲಿ ಮಾಸಿಕ ಸಮಗ್ರ ತರಬೇತಿ ಭತ್ಯೆ ಒಂಬತ್ತು ಸಾವಿರದ ನೂರು ರೂಪಾಯಿ. N W, K S R T C ಮತ್ತು B M B M T C ಅವರಿಗೂ ಸೇಮ್ ತರಬೇತಿ ಅವಧಿಯಲ್ಲಿ ಭತ್ಯೆ ನೀಡಲಾಗುವುದು. ಆದರೆ ಇವರಿಗೆ ವೇತನ ಶ್ರೇಣಿ ನೋಡುವುದಾದರೆ, ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಒಂದು ವರ್ಷದ ಕೆಲಸದ ಮೇಲೆ ತರಬೇತಿಯನ್ನು ತೃಪ್ತಿಕರವಾಗಿ ಪೂರೈಸಿದಲ್ಲಿ ಅಂಥವರಿಗೆ ವೇತನ ಶ್ರೇಣಿ ಹದಿನೆಂಟು ಸಾವಿರದ ಆರುನೂರ ಅರವತ್ತರಿಂದ ಇಪ್ಪತ್ತ ಐದು ಸಾವಿರದ ಮೂರುನೂರು ರೂಪಾಯಿ ಸಂಬಳ ನೀಡಲಾಗುವುದು. ಈಗ ಬಿ ಎಮ್ ಟಿ ಸಿ ಅವರಿಗೆ ವೇತನ ಶ್ರೇಣಿ ಹೆಚ್ಚು ಮಾಡಿದ್ದಾರೆ. ಎನ್ ಡಬ್ಲ್ಯೂ ಮತ್ತು ಕೆ ಎಸ್ ಆರ್ ಟಿ ಸಿಯವರ ನೋಟಿಫಿಕೇಷನಲ್ಲಿ ನೀವು ನೋಡಿದ್ದೀರಿ, ಅಲ್ಲಿ ವೇತನ ಶ್ರೇಣಿ ಹನ್ನೆರಡು ಸಾವಿರದ ನಾಲ್ಕುನೂರ ನಲವತ್ತರಿಂದ ಹತ್ತೊಂಬತ್ತು ಸಾವಿರದ ಐದುನೂರ ಐವತ್ತು ರೂಪಾಯಿವರೆಗೂ ವೇತನ ಶ್ರೇಣಿ ನೀಡಲಾಗುವುದು ಅಂತ ನೋಟಿಫಿಕೇಷನ್ ಇದೆ. ಬಟ್ ಬಿ ಎಮ್ ಟಿ ಸಿಯಲ್ಲಿ ಈಗ ಅವರು ವೇತನ ಶ್ರೇಣಿ ಹೆಚ್ಚು ಮಾಡಿದ್ದಾರೆ. ಸೊ ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.